ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಇಲ್ಲಿಲ್ವ ಪುಟ್ಟ ನೀನು? ಸರಿ, ಬೇರೆ ರೂಮ್ ನೋಡ್ತೀನಿ ಎಂದು ಬಾಗಿಲತ್ತ ಹೋದವನ ಪಾದ ನೋಡಿ ಸ್ವಲ್ಪ ಸುಧಾರಿಸಿಕೊಂಡ್ಳು. ಆದರೆ ಥಟ್ಟನೆ ಮಂಚದ ಬಳಿ ತನ್ನ ತಲೆ ಇಟ್ಟು ಸಾಕ್ಷಿ ಎಂದ ಅಪ್ಪನ ನೋಡಿ ಜೋರಾಗಿ ಕಿರುಚ್ತಾಳೆ ಸಾಕ್ಷಿ. ಆಕೆಯ ಮೇಲೆ ಚಾಕು ಹಾರಿಸ್ಬೇಕು, ಮತ್ತೊಂದು ಬದಿಯಿಂದ ರೂಮಿನ ಕಡೆಗೆ ಓಡ್ತಾಳೆ ಸಾಕ್ಷಿ. ಆದರೆ ಅವಳನ್ನು ಸಣ್ಣ ವಯಸ್ಸಿನಿಂದಲೇ ಕೊಲ್ಲಬೇಕೆಂದುಕೊಂಡಿದ್ದ ತಂದೆ ಶಿವಾನಂದ್ ಹಿಂಬಾಲಿಸಿದ. ನಿಲ್ಲು ಸಾಕ್ಷಿ, ನಿಲ್ಲು ಎಂದ. ಆದರೆ ಆಕೆ ನಿಲ್ಲದೆ ಸಿಕ್ಕಿ ಸಿಕ್ಕಿದ್ದೆಲ್ಲ ಎಸೆಯುತ್ತಾ ಓಡ್ತಿದ್ದಾಳೆ. ಹೆಲ್ಪ್ ಹೆಲ್ಪ್ ಎಂದು ಕೂಗ್ತಿದ್ದಾಳೆ. ಮನಸ್ಸು ಅವಳಿಗೆ ತನ್ನ ತಂದೆ ಮೇಲೆ ಪ್ರಹಾರ ಮಾಡಲು ಹಿಂಜರಿತಿತ್ತು. ನಿಲ್ಲು ಸಾಕ್ಷಿ ಎಂದು ಆತ ತನ್ನ ಕೈಯಲ್ಲಿದ್ದ ಚಾಕು ಹಿಡಿದು ಅವಳಂತೆಯೇ ಹಿಂಬಾಲಿಸಿದ. ಓಡುತ್ತಾ ಅದೆಷ್ಟು ಬಾರಿ ಎಡವಿದ್ಲೋ, ಎಷ್ಟು ಬಾರಿ ಜಾರಿ ಬಿದ್ಲೋ, ಎಷ್ಟು ಮೈ ಕೈಗೆ ಗಾಯ ಮಾಡಿಕೊಂಡ್ಲೋ ಆಕೆಗೆ ಗೊತ್ತು. ನನ್ನ ಮೋಸ ಮಾಡಿ ಪಡೆದ ಮಗುವನ್ನು ಜೀವಂತವಾಗಿ ನಾನು ಬಿಡಲ್ಲ, ಬಿಡೋಕೆ ಸಾಧ್ಯನೇ ಇಲ್ಲ ಸಾಕ್ಷಿ ಎನ್ನುತ್ತಾ ಬಂದವನ ಕೈಗೆ ಸಿಗುವ ಅಂತರದಲ್ಲಿದ್ದಾಳೆ ಸಾಕ್ಷಿ. ಮುಂದೆ ಹೋಗಲು ಆಕೆಗೆ ದಾರಿ ಕಾಣಿಸ್ತಿಲ್ವಲ್ಲ, ಅದಕ್ಕೆ ಪ್ಲೀಸ್ ಡ್ಯಾಡಿ ನನ್ನ ಬಿಡಿ, ಅವ್ರು ಯಾರೋ ಮಾಡಿದ ತಪ್ಪಿಗೆ ನಾನೇನು ಮಾಡಲಿ, ನನ್ನ ಯಾಕೆ ಸಾಯಿಸ್ತೀರಾ ಎಂದು ಅಳುತ್ತಾ ಕೇಳಿದಳು ಸಾಕ್ಷಿ. ಅವನ ಕುರುಹು ಅಂತ ಏನೂ ಇರಬಾರ್ದು. ಮೋಸ ಮಾಡಿ ನನ್ನ ಹೆಂಡತಿಯನ್ನು ಪಡೆದ, ನನ್ನನ್ನು ಮೋಸ ಮಾಡಿದ ಈ ಅವನ ರಕ್ತ ಹರಿತಿರೋ ಮಗು ಕೂಡ ಭೂಮಿ ಮೇಲೆ ಇರಬಾರ್ದು ಎನ್ನುತ್ತಾ ಚಾಕು ಹಾರಿಸ್ಬೇಕು. ಅಲ್ಲಿದ್ದ ವಾಸ್ ಹಿಡಿದು ಅವನ ತಲೆಗೆ ಹೊಡೆದ್ಲು. ಏಟು ಬಿದ್ದಾಗ ಅವನೇನು ಕೋಪ ತೋರಲಿಲ್ಲ. ಬದಲಾಗಿ, ಮಗಳೇ, ಇಷ್ಟು ವರ್ಷ ಸಾಕಿ ಸಲುಹಿದ ಅಪ್ಪನನ್ನು ಹೊಡಿತೀಯ ಕಂದ, ನನ್ನ ನೀನು ಹೊಡೆದು ಬಡ್ದು ಸಾಯಿಸ್ತೀಯ ಕಂದ ಎಂದು ಮಾನಸಿಕವಾಗಿ ಕುಗ್ಗುವಂತೆ ಮಾಡ್ದ. ಎಷ್ಟೇ ಆದರೂ ಆತ ಆಗೆಲ್ಲ ತೋರಿದ ಪ್ರೀತಿ ಮರೆಯುವಂಥದ್ದೇನಲ್ಲ. ಅವನು ಅವಳನ್ನು ನೆಲಕ್ಕೆ ಬಿಟ್ಟಾರೆ ಮಾಸುತ್ತಾಳೆನ್ನುವ ರೀತಿ ಹಾರೈಕೆ ಮಾಡಿದ್ದ. ಅಮ್ಮನಿಗಿಂತ ಅವಳಿಗೆ ಅಪ್ಪನ ಮೇಲೆ ಪ್ರೀತಿ ಹೆಚ್ಚಿತ್ತು. ಹೀಗಿರುವಾಗ ಅಪ್ಪನ ಮೇಲೆ ಹೇಗೆ ಪ್ರಹಾರ ಮಾಡ್ತಾಳೆ? ಆಗೋದಿಲ್ಲ ಎನ್ನುವಂತೆ ಆ ವಾಸ್ನ ಕೈ ಬಿಟ್ಲು. ಅವಳು ವಾಸ್ ನೆಲ ನೋಡಿಸಿದ ಕೂಡಲೇ ಮತ್ತೆ ಕ್ರೂರಿಯ ಹಾಗೆ ಚಾಕು ಹಿಡಿದು ಆಕೆಯನ್ನು ಚುಚ್ಚಲು ಹೋದ ಶಿವಾನಂದ್. ಡ್ಯಾಡಿ ಪ್ಲೀಸ್ ಡ್ಯಾಡಿ, ಬೇಡ ಡ್ಯಾಡಿ, ನನ್ನೇನು ಮಾಡಬೇಡಿ ಎಂದು ಅವನಿಂದ ದೂರ ಹೋಗಲು ನೋಡ್ತಿದ್ದವಳ ಸುತ್ತಮುತ್ತ ಬಚಾವಾಗಲು ಏನೂ ಇಲ್ಲ. ಆತನನ್ನು ದೂರ ತಳ್ಳಿ ಓಡಿದ್ಲು. ಆದರೆ ಓಡುವಾಗ ಆತ ಆಗಲೇ ಬೀಳಿಸಿದ ಜ್ಯೂಸ್ ಗ್ಲಾಸಿನ ಗಾಜು ಕಾಲಿಗೆ ಚುಚ್ಚಿ ಬಿದ್ಲು. ಈಗ ಆಕೆಗೆ ಓಡಲು ಸಹ ಆಗ್ತಿಲ್ಲ ಎಂದು ಅರಿತವ, ನನಗೆ ಮೋಸ ಮಾಡಿ ಪಡೆದ ಮಗು ಈಗ ಗುಡ್ ಬಾಯ್ ಹೇಳುತ್ತೆ. ಸಾರಿ ಮಗಳೇ, ಹೋಗಿ ಬಾ. ಮುಂದಿನ ಜನ್ಮ ಇದ್ದರೆ ಈ ನಿನ್ನ ಅಪ್ಪನಿಗೆ ಒಳ್ಳೆ ಅಮ್ಮ ಸಿಗುವಂತೆ ಕೇಳು. ಬಾಯ್ ಪುಟ್ಟ ಎನ್ನುತ್ತಾ ಚಾಕು ಮೇಲೆತ್ತಿದವ ಅವಳಿಗೆ ತಿವಿಬೇಕು. ಶೌರ್ಯ ಎಂದು ಆಕೆ ಬಾಯಿಂದ ಬಂದಿತ್ತು ಕೂಗು. ತಿವಿಯಬೇಕಿದ್ದವ ಹಾಗೆ ನೆಲದ ಮೇಲೆ ಬಿದ್ದಿದ್ದ. ಎದುರಿಗೆ ನೋಡಲು ಅದಾಗಲೇ ಅವಳ ಸೂಪರ್ ಸ್ಮಾರ್ಟ್ ಗಂಡ CBI Shankar ಬಂದಿದ್ದಲ್ಲದೆ ಆ ಕ್ರೂರಿ ತಂದೆಯ ಎದೆ ಭಾಗಕ್ಕೆ ಗುಂಡಾರಿಸಿದ್ದ. ತನ್ನ ಕತೆ ಮುಗಿಯಿತೆಂದು ಭಾವಿಸಿದ್ದವಳಿಗೆ ಮರುಜನ್ಮ ಕೊಟ್ಟಿದ್ದ ಶೌರ್ಯ. ಎಲ್ಲ ಮುಗಿಯಿತೆಂದು ಸುಧಾರಿಸಿಕೊಳ್ಳುವ ಭಾವನೆ ಬೀರುತ್ತಾ ಏಳ್ಬೇಕು, ಅವಳ ಕಾಲಿಡಿದು ಎಳೆಯುವ ಶಿವಾನಂದ್ ಪ್ರಾಣ ಪಕ್ಷಿ ಹಾರುತ್ತಿದ್ರೂ ಅವಳನ್ನ ಕೊಲ್ಲುವ ಜಿದ್ದು ತೋರಿದ. ಮತ್ತದೇ ಚೀರುವಿಕೆ ಅವಳದ್ದು. ಸಾಯುವ ಮನುಷ್ಯನಿಗೆ ಇನ್ನೂ ಜಿದ್ದು ಹೋಗಿಲ್ವಲ್ಲ ಎನ್ನುವ ಬೇಸರ ಬೇರೆ. ಶೌರ್ಯ, ಶೌರ್ಯ ಎಂದು ಕೂಗುವಾಗಲೇ ಅವನ ತಂಗಿಯನ್ನ ಕೊಂದಿದ್ದ ನೀಚನ ಮೇಲೆ ಅದಾಗಲೇ ಸಿಟ್ಟಿತ್ತು ಶೌರ್ಯನಿಗೆ. ಅದರ ಜೊತೆಗೆ ತನ್ನ ಮಡದಿಯನ್ನ ತನ್ನೆದುರೇ ಕೊಲ್ಲಲು ನೋಡಿದರೆ ಬಿಡ್ತಾನಾ? ಖಂಡಿತ ಇಲ್ಲ. ಆ ಸಿಟ್ಟು ಸೇಡನ್ನ ಈಗ ಹೊರಹಾಕಿದ್ದ. ಈ ಬಾರಿ ಗನ್ನಲ್ಲಿದ್ದ ಎಲ್ಲ ಗುಂಡು ಅವನ ದೇಹಕ್ಕೆ ಸೇರಿಸಿದ್ದ ಶೌರ್ಯ. ಅವನ ಸಿಟ್ಟು ಗುಂಡಾರಿಸುವುದರ ಮೂಲಕ ಕಮ್ಮಿಯಾಗಿತ್ತಾ? ಇರಬಹುದು. ಆತನ ನೋಟ ಪೂರಾ ಆ ನೀಚ ಶಿವಾನಂದ್ ಮೇಲಿತ್ತು. ಹಾಗೆ ಓಡಿ ಬರುವ ಸಾಕ್ಷಿ ಶೌರ್ಯ ಎಂದಾಗಲೇ ಆತನಿಗೆ ಆ ಸಿಟ್ಟಿನಿಂದ ಹೊರಬರಲಾಗಿದ್ದು. ತನ್ನ ಮಡದಿಯನ್ನ ನೋಡಿ ಸಾಕ್ಷಿ, are you fine ಎಂದು ಕೇಳಲು ನೀನಿರೋವಾಗ I am always fine ಎಂದುತ್ತರಿಸಿ ಅಪ್ಪಿದಳು. ಸಾಕ್ಷಿಗೆ ಹಿಡಿದಿದ್ದ ಗ್ರಹಣವನ್ನ ದೂರ ಮಾಡಿಸಿ ಅವಳ ಬಾಳಲ್ಲಿ ಬೆಳಕಾದವನು ಶೌರ್ಯ. ಆದರೆ ಅವನ ತಂಗಿ ಸಾವಿಗೆ ಒಂದು ರೀತಿಯಲ್ಲಿ ತಾನು ಕಾರಣಳಾಗ್ಬಿಟ್ಟೆ ಎನ್ನುವ ನೋವಲ್ಲಿ ಶೌರ್ಯ, ನಿನ್ನ ತಂಗಿ ಸತ್ತಿದ್ದು ನನ್ನಿಂದಲೇ, ನನ್ನ ಕೊಲ್ಲೋ ಚಟದಲ್ಲಿ ಅವಳನ್ನು ಬಲಿ ಕೊಟ್ರಂತೆ ಈ ನೀಚ ಎಂದು ಅಳುವಾಗ ಅವಳ ಕಣ್ಣೊರೆಸಿ ಸಾಕ್ಷಿ, ಈಗಾಗಲೇ ಒಂದು ಕಣ್ಣು ಹೋಗಿದೆ, ನಿನ್ನ ಕೂಡ ಕಳ್ಕೊಳ್ಳೋಕ್ಕಾಗುತ್ತಾ ಎಂದವನ ನೋಡಿ ನನ್ನ ಮೇಲೆ ಸಿಟ್ಟಿಲ್ಲ ಅಲ್ವಾ ಎಂದು ಕೇಳಿದ್ಲು. ಇಲ್ಲ ಸಾಕ್ಷಿ, ಇಲ್ಲ. ನಿನ್ನಿಂದ ನನ್ನ ತಂಗಿ ಸಾವಿಗೆ ನ್ಯಾಯ ಸಿಕ್ಕಿದೆ. ನಿನ್ನ ಸಿಟ್ಟಲ್ಲಿ ಕೊಂದು ಅನ್ಯಾಯ ಮಾಡಿದರೆ ನನ್ನ ತಂಗಿ ನನ್ನನ್ನೇ ದ್ವೇಷ ಮಾಡಿರೋಳು. ಈಗ ಅವಳು ಹ್ಯಾಪಿ, ನಾನು ಕೂಡ ಎಂದು ಅಪ್ಪಿದ. ತನ್ನ ತಂದೆಯೇ ಈ ರೀತಿ ಮಾಡಿದನೆಂದು ಸಂಪೂರ್ಣವಾಗಿ TV ಮುಂದೆ ಹೇಳಿಕೆ ಕೊಟ್ಟವಳು ತನ್ನನ್ನು ಕೊಲ್ಲೋಕೆ ಶೌರ್ಯ ಬಂದಿದ್ದು ಎನ್ನುವ ಸತ್ಯ ಮುಚ್ಚಿಟ್ಲು. ಆ ರೀತಿ ಹೇಳಿಕೆ ಕೊಟ್ಟರೆ ಆತ CBI ಕೆಲಸಕ್ಕೆ ಅರ್ಹನಲ್ಲವೆಂದು ಭಾವಿಸುತ್ತಾರೆಂದು ಆಕೆಗೆ ಗೊತ್ತಿತ್ತು. ಅದರ ಬದಲು ಅಸಲಿ ಕೊಲೆಗಾರನನ್ನ ಕಂಡು ಹಿಡಿಯೋಕೆ ಶೌರ್ಯ ಮಾಡಿದ ಪ್ಲಾನ್ ಎಂದು ತಿರುಗಿಸಿ ಹೇಳಿಕೆ ನೀಡಿದ್ಲು. ನೀಚನು CEOನ ಕೊಲ್ಲುವ ಯತ್ನ ಮಾಡುತ್ತಾ ಪೊಲೀಸರ ಮೇಲೆಯೂ ಜೀವಹಾನಿ ಮಾಡುವಂತೆ ದಾಳಿ ನಡೆಸಿದಾಗ CBI Shankar Vasishtha encounter ಮಾಡಿದ್ರೆಂದು, ಹಾಗೆ CEO ಸಾಕ್ಷಿ ತಂದೆ ಹಾಗೂ ತಾಯಿ ಆ ದಿನ ಸಾಯಲಿಲ್ಲ, ತನ್ನ ಚಿಕ್ಕಪ್ಪ ಸತ್ತ ಸುದ್ದಿಯನ್ನು ಹೇಳಿ ಆಕೆಯ ತಂದೆಯೇ ಅವಳನ್ನು ಕೊಲ್ಲುವ ಸಾಹಸದಲ್ಲಿದ್ದರು ಎನ್ನುವ ಸತ್ಯ ತಿಳಿಸಿ ಹಗುರಾದಳು ಸಾಕ್ಷಿ. ಎಲ್ಲ ಮುಗಿದಾದ ಮೇಲೆ ಆಕೆಯಲ್ಲಿ ಈಗಲೂ ಒಂದು ಅನುಮಾನ ಹಾಗೆ ಉಳಿದಿತ್ತು. ಅದನ್ನ ಕೇಳ್ತಿದ್ದಾಳೆ ಈಗ. ಮಿಸ್ಟರ್ CBI Shankar, ನನ್ನನ್ನು ಹೇಗೆ ಹುಡ್ಕೊಂಡು ಬಂದೆ ಅದೇ ಜಾಗಕ್ಕೆ ಕೇಳಿದಾಗ ಅದೇನೋ ಸಾಧಿಸಿದ ನಗು ನೀಡಿದ. ಹೇಳು ಎಂದಾಗ ಅಭಿ ಸತ್ತಾಗ ಅವನ ಕಿವಿಯಿಂದ ಬ್ಲೂಟೂತ್ ತಗೊಂಡು ನಾನು ನಿನ್ನ ಕೈ ಹಿಡಿದು ಓಡಿದ್ದೆ. ಆ ಬ್ಲೂಟೂತ್ ಕನೆಕ್ಟ್ ಆಗಿರೋ ಸೆನ್ಸಾರ್ ಅಳವಡಿಸಿದ ತಾಳಿ ನನ್ನ ಕೈಯಲ್ಲಿತ್ತು. ನಿನಗೆ ಯಾವಾಗ ಕಾಫಿ ಕೊಡೋಕೆ ರೂಮಿಗೆ ಬಂದ್ನೋ ಆಗ ಆ ತಾಳಿನ ನಿನಗೂ ಹೇಳ್ದೆ ನಿನ್ನ ಬೆನ್ನಿಂದೆ ಇದ್ದ ಡ್ರೆಸ್ ದಾರಕ್ಕೆ ಹಾಕಿ ಹೋಗಿದ್ದೆ ಎನ್ನುತ್ತಾ ಇನ್ನೂ ಅವಳ ಬೆನ್ನಿಂದೆ ಬೆಚ್ಚಗೆ ಕೂತಿದ್ದ ಸೆನ್ಸಾರ್ ಅಳವಡಿಸಿದ ತಾಳಿ ತೆರೆದು ತೋರಿದ. ನನಗೆ ಒಂದು ಅನುಮಾನ ಇತ್ತು, ನೆಕ್ಸ್ಟ್ ಆ ಕಿಲ್ಲರ್ ನಿನ್ನ ಡೈರೆಕ್ಟಾಗಿ ಅಟ್ಯಾಕ್ ಮಾಡ್ತಾನೆ ಅಂತ. ಸೊ ಆ ಕಿಲ್ಲರ್ ಯಾವ ಆಟೋದವನಿಗೆ ಲೊಕೇಶನ್ ಹೇಳಿದ್ನೋ ಅದು ಇದರಿಂದಲೇ ತಿಳಿತು. ಆಗ ನಾನು ಆ ಜಾಗಕ್ಕೆ ಬಂದೆ. ಆದರೆ ಅಕಸ್ಮಾತ್ ಆ ಲೊಕೇಶನ್ ಆಗಿರಲಿಲ್ಲ ಅಂದಿದ್ರೆ ಅದಕ್ಕೆ ನನ್ನ ಪ್ರೀತಿಯ ಹೆಂಡತಿಯ ಇದೇ ತಾಳಿಗೆ ಲೊಕೇಶನ್ ಟ್ರ್ಯಾಕರ್ ಅಳವಡಿಸಿದ್ದೆ ಎಂದಾಗ, smart CBI, so great ಎಂದಳು ನಗುತ್ತಾ. ಸ್ಮಾರ್ಟ್ ಅಲ್ಲ, ಸೂಪರ್ ಸ್ಮಾರ್ಟ್ ಎಂದು ಹುಬ್ಬೆಗರಿಸಿದ ಶೌರ್ಯ. ಸರ್ ತಗೊಳ್ಳಿ, ನೀವು ಹೇಳ್ದಂಗೆ ತಾಳಿ ಹೊಸದು ತಂದಿದ್ದೀನಿ ಎಂದು ಕರಿಯ ತಾಳಿ ತೆಗೆದುಕೊಂಡು ಬಂದಾಗ, thanks ಕರಿಯ, ನಿನಗೆ ಒಳ್ಳೆ ಹುಡುಗಿ ಸಿಗ್ತಾಳೆ, don't worry ಎಂದ ಶೌರ್ಯ. ಅಯ್ಯೋ ಬಿಡಿ ಸರ್, ಲೇಟ್ ಆದರೂ ಪರವಾಗಿಲ್ಲ, ಆ ಕನ್ನ ಹಾಕೋ ಕನ್ನಿಕನ್ ಮದುವೆ ಆಗಿಲ್ಲ ಅನ್ನೋ ಖುಷಿಯಲ್ಲಿರ್ತೀನಿ ಎಂದವ ತಾಳಿ ಕೊಟ್ಟ. ನೋಡು, ಮೂರನೇ ಸಲ ಈ ಸತಿ ಮನಸ್ಫೂರ್ತಿಯಾಗಿ ಒಪ್ತಾ ತಾಳಿ ಕಟ್ತಿದ್ದೀನಿ. ಈ ಗಂಡ ಹೆಂಡತಿ ಸಂಬಂಧಕ್ಕೆ ಬೆಲೆ ಕೊಟ್ಟು ನನ್ನಲ್ಲಿ ನೀನು ಅಂತ ತಿಳ್ಕೊಂಡು ಜೊತೆಯಾಗಿರ್ತೀನಿ ಅಂತ ಪ್ರಾಮಿಸ್ ಮಾಡ್ತಿದ್ದೀನಿ. I love you CEO ಎನ್ನುತ್ತಾ ತಾಳಿ ಕಟ್ಟುತ್ತಾನೆ Shaurya. I love you too CBI ಎಂದವಳು ತಾಳಿನ ಕಣ್ಣಿಗೊತ್ತಿಕೊಂಡಳು. 2 ವರ್ಷಗಳ ನಂತರ. ಸೂಪರ್ ಮಿಸ್ಟರ್ ಶೌರ್ಯ, ಪ್ರತಿ ಸಲ ನೀವು ನಮ್ಮ ಡಿಪಾರ್ಟ್ಮೆಂಟ್ಗೆ ಬರೋ ಎಲ್ಲ ಚಾಲೆಂಜಿಂಗ್ ಕೇಸ್ಗಳನ್ನು ಬಗೆಹರಿಸೋದ್ರಲ್ಲಿ ಬೆಸ್ಟ್ ಆಗಿದ್ದೀರಾ. ಮಂಜಿನಂತೆ ಕರಗಿಸಿ ಕ್ಲಿಯರ್ ಮಾಡ್ತೀರಾ. ಅದೇ ಥರ ಈ ಸತಿ ಲವ್ ಧೋಕಾ ಕೇಸ್ನ ಅಚ್ಚುಕಟ್ಟಾಗಿ ಮುಗಿಸಿಕೊಟ್ಟಿದ್ದೀರಾ. Thank you so much ಎನ್ನುತ್ತಾ ಪ್ರಶಂಸಿಸಿದ CBI director Sunil ಅವರ ಮಾತಿಗೆ thank you sir, but ಈ ಸತಿ ಎಂದು ರಾಗ ಎಳೆದವನ ನೋಡಿ, ಓಕೆ ಓಕೆ, ನೀವು ಪ್ರತಿ ಸತಿ ಕೇಸ್ ಕ್ಲಿಯರ್ ಮಾಡೋದು, ರಜೆ ತಗೊಳ್ಳೋದು ಗೊತ್ತಿರೋ ವಿಷಯ, ಎಂಜಾಯ್ ಮಾಡಿ, ಮತ್ತೆ ಹೊಸ ಕೇಸ್ ಜೊತೆ ಸಿಗೋಣ ಎಂದು ಕಳುಹಿಸಿದರು. ಶಿವಾನಂದ್ ಗ್ರೂಪ್ ಆಫ್ ಕಂಪನಿ ಹೆಸರು ಬದಲಾಗಿ ಈಗ ವಸಿಷ್ಠ ಗ್ರೂಪ್ ಆಫ್ ಕಂಪನೀಸ್ ಆಗಿದೆ. ಸಾಕ್ಷಿ ಶಿವಾನಂದ್ ಈಗ ಸಾಕ್ಷಿ ಶಂಕರ್ ವಸಿಷ್ಠ. ಹೇಳಿ ಮೇಡಮ್, ಈ ಕಾರ್ಗಳನ್ನು ಯಾಕೆ ನೀವು ಎಮರ್ಜೆನ್ಸಿ ಆ್ಯಂಬುಲೆನ್ಸ್ಗಳಾಗಿ ಪ್ರತಿ ಏರಿಯಾದಲ್ಲೂ ಉಚಿತ ಸೇವೆ ಮಾಡಲು ಬಿಡ್ತಿದ್ದೀರಾ? ಮಾಧ್ಯಮದವರು ಕೇಳಿದಾಗ, ಹೌದು, ನಾನು ಅದೆಷ್ಟೋ ಜನ ಪ್ರಥಮ ಚಿಕಿತ್ಸೆ ಕೊಡಿಸೋಕಾಗದೆ ಆ್ಯಂಬುಲೆನ್ಸ್ ಕೊರತೆಯಿಂದ ಸತ್ತಿರೋದು ನೋಡಿದ್ದೀನಿ, ಅದಕ್ಕೆ ಈ ಆಲೋಚನೆ ಬಂತು ಎಂದಳು. ಮತ್ತು ನಿಮ್ಮ ಕನಸಿನ ರೋಬೋಟಿಕ್ಸ್ ಸೇಫ್ ಕಾರ್ ಈಗ ಮಾರುಕಟ್ಟೆಗೆ ಬಂದಿದೆ, ಅದರ ಬಗ್ಗೆ ಒಂದೆರಡು ಮಾತು ಪ್ಲೀಸ್ ಎನ್ನಲು, ಆ ಕಾರ್ನ ದುರುಪಯೋಗ ಪಡಿಸ್ಕೊಳ್ಬೇಡಿ, ಅದು ನಿಮ್ಮ ಜೀವಕ್ಕೆ ಅಪಾಯ ಬಂದಾಗ ಮಾತ್ರ ಬಳಕೆ ಆಗಬೇಕು ಎನ್ನುವುದು ನನ್ನ ಉದ್ದೇಶ. ನಮ್ಮ ವಾಯ್ಸ್ ಟ್ರ್ಯಾಕಿಂಗ್ ಸೆನ್ಸರ್ ಆಗ ಎಮರ್ಜೆನ್ಸಿ ಬೀಪ್ ಸೌಂಡ್ ಕೊಡ್ತು ಹತ್ತಿರದ ಆ್ಯಂಬುಲೆನ್ಸ್ಗೆ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ತಲುಪಿಸುತ್ತೆ. ನಮ್ಮ ಆ್ಯಂಬುಲೆನ್ಸ್ ಡ್ರೈವರ್ ಹತ್ತಿರದ ಕ್ಲಿನಿಕ್ ಅಥವಾ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸೇರಿಸ್ತಾರೆ.
ಎಂದು ಉತ್ತರಿಸಿದಳು. ತನ್ನ ಕನಸನ್ನ ನನಸು ಮಾಡಿಕೊಂಡ ಸಾಕ್ಷಿ ಸಂದರ್ಶನ ಕೊಟ್ಟು ಮನೆಗೆ ಬರಲು ಅವಳ ಬಡಪಾಯಿ CBI ಗಂಡ ಶೌರ್ಯ ಕಂಡನು. ಹಾಯ್ CBI ಎಂದು ಬಂದಪ್ಪಿದವಳಿಗೆ ಎಂದಿನಂತೆ ಮಂಗಳಾರತಿ ಶುರು ಮಾಡಿದ್ದ. ಆಯ್ತಾ, ಇನ್ನು ಏನೇನು ಮಾಡಬೇಕು ಮಾಡಿ ಹೋಗು. ಯಾರನ್ನ ಬೇಕಾದರೂ ಮದುವೆ ಆಗ್ಬೋದು, ಆದರೆ ಈ CEOನ ಮಾತ್ರ ಆಗಬಾರ್ದು. ಮೂರೊತ್ತು ಕೆಲಸ ಕೆಲಸ, ರೋಬೋಗಳನ್ನೇ ಗಂಡ ಅಂದ್ಕೊಂಡಿದ್ಯಾ ಅನ್ಸುತ್ತೆ ಎಂದವನ ಮಾತಿಗೆ ನಗುತ್ತಾ, ಈ ನನ್ನ ಪತಿ ರೋಬೋಗಿಂತ ಆ ರೋಬೋಗಳು ಕ್ಯೂಟ್ ಇರುತ್ತಾ, ಲವ್ you ಎಂದು ಸಣ್ಣ ಮುತ್ತಿಟ್ಟು ಸ್ನಾನಕ್ಕೋದ್ಲು. ದಿನ ಅದೇ ರಾಗ ಅಲ್ವಾ, ಅವಳಿಗೆ ಚೆನ್ನಾಗಿ ಅಭ್ಯಾಸ ಆಗಿತ್ತು. ನಿಜ ಹೇಳಬೇಕಂದ್ರೆ ಶೌರ್ಯನಿಗೆ ಸೆಕ್ಯೂರಿಟಿ ಕೆಲಸ ಹೋಗೇ ಇಲ್ಲ. ಮೇಡಮ್ ಅವರು ರಾತ್ರಿ ಹೊತ್ತಲದ ಹೊತ್ತಲ್ಲಿ ಮನೆಗೆ ಬರೋದು, ಹೊತ್ತಲದ ಹೊತ್ತಲ್ಲಿ ಆಫೀಸಿಗೆ ಹೋಗೋದು ನಡೀತಾನೇ ಇದೆ. ಪಾಪ ನಮ್ಮ ಹೀರೋ ಅವಳಿಗಾಗಿ ಸೆಕ್ಯೂರಿಟಿ ಕೊಡೋದು ಲೈಫ್ ಟೈಮ್ ಜಾಬ್ ಮಾಡ್ಕೊಂಡಿದ್ದಾನೆ. ಪೇಮೆಂಟ್ ಮಾತ್ರ ಸಿಗ್ತಿಲ್ಲ. ಮದುವೆ ಆದಮೇಲೆ ಗಂಡ ಬಾಡಿಗಾರ್ಡ್ ಆಗಿರ್ತಾನೆ ಅನ್ನೋದಷ್ಟೇ ಗೊತ್ತಿರೋದು ಈ ಹೆಂಗಸರಿಗೆ. ಅವನಿಗೆ ಪೇಮೆಂಟ್ ಮಾಡ್ತಿರ್ಬೇಕು ಅನ್ನೋದು ಮಾತ್ರ ಗೊತ್ತಿರಲ್ವೇನೋ ಎಂದು ಗೊಣಗ್ತಿದ್ದ. ಅವನ ಗೋಳಾಟ ನೋಡಲಾಗದೆ ಎಲ್ಲವನ್ನ ಆನ್ಲೈನ್ನಲ್ಲೇ ಮಾಡಿ ಮುಗಿಸ್ತಾರೆ ಬಾಸ್, ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಡೇಟಾ ಇಶ್ಯೂ, ಆಫ್ಲೈನ್ ಪೇಮೆಂಟ್ ಮಾಡಿ ಅಂತ ಕೇಳಿ. ನಾನು ಮಾಧುರಿಗೆ ಹಾಗೆ ಹೇಳೋದು ಅಲ್ವಾ ಮಾಧು ಎಂದು ತನ್ನ ಹೆಂಡತಿ ಕರೆ ನೋಡಿದ ಕರಿಯ. ಆಕೆ ನಾಚಿ, ಹೌದು ಬಾಸ್, ಮೇಡಮ್ ಹಳೆ ಪ್ರಾಜೆಕ್ಟ್ ಕೆಲಸ ಮುಗ್ದಿದೆ, ನೆಕ್ಸ್ಟ್ ಪ್ರಾಜೆಕ್ಟ್ ಶುರು ಮಾಡೋಕ್ಕೂ ಮುಂಚೆ ನಿಮ್ಮ ಪ್ಲ್ಯಾನ್ ಸಾಧಿಸ್ಕೊಳ್ಳಿ, ನಮಗೂ ರಜೆ ಬೇಕು ಎಂದ ಮಾಧುರಿ ಮಾತಿಗೆ ಮೊದಲು ನಂಗೆ ಪೇಮೆಂಟ್ ಸಿಗಲಿ, ಆಗ ನಿಮ್ಗೆ ರಜೆ ಕೊಡ್ತೀನಿ ಎಂದು ಹೋದ ಶೌರ್ಯ. ಯಾರ್ಯಾರೋ ನನಗೆ ಆಫ್ಲೈನ್ ಆನ್ಲೈನ್ ಬಗ್ಗೆ ಬುದ್ಧಿ ಹೇಳೋ ಹಾಗಾಗಿದೆ, ನಿಂಗೆ ಮಾತ್ರ ಈ CBI ಮೇಲೆ ಎಂದು ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ. ಕಾರಣ ಸ್ನಾನ ಮಾಡಿ ಬಂದು ಮೈಗೆ ಲೋಷನ್ ಹಚ್ಕೊಳ್ತಿದ್ದವಳನ್ನು ನೋಡ್ತಿದ್ದಾನಲ್ವಾ ಅದಕ್ಕೆ. ಹಾಗೆ ಅವಳ ಸನಿಹಕ್ಕೆ ಬಂದವ ಲೋಷನ್ ಹಿಡಿದು ಅವಳ ಬೆನ್ನಿಗಚ್ಚೋಕೆ ಶುರು ಮಾಡಿದ. ಏನಿವತ್ತು ಸೂಪರ್ ಸ್ಮಾರ್ಟ್ CBI Shankar ಇದೆಲ್ಲ ಮಾಡ್ತಿದ್ದಾರೆ, ಎಲ್ಲ ಗೊತ್ತಿದ್ರು ಕೇಳಿದವಳ ನೋಡಿ, ಸಾಕ್ಷಿ ಕಳ್ಳ ಪೊಲೀಸ್ ಆಟ ಸಾಕು ಮಾಡೋಣ್ವಾ, ನನಗೆ ಬೇರೇನೋ ಆಟ ಆಡಬೇಕು ಅನ್ನಿಸ್ತಿದೆ ಎಂದವನ ಬಯಕೆ ಅವಳಿಗೂ ಗೊತ್ತಿತ್ತು. ಯಾವ ಆಟ CBI ಕೇಳಿದವಳ ಕೊರಳನ್ನು ಚುಂಬಿಸಿದವ, ಅದೇ ಅಪ್ಪ ಅಮ್ಮನ ಆಟ ಎಂದ. ಅದೀಗಲೇ ಬೇಡ ಮಿಸ್ಟರ್ CBI, ಇನ್ನೂ ಟೈಮ್ ಇದೆ ಎಂದವಳನ್ನು ನೋಡಿ, 2 ವರ್ಷ ಆಯಿತು, ಇನ್ನೂ ಯಾವಾಗ? ನೀನು ಒಂದು ಪ್ರಾಜೆಕ್ಟ್ ಮುಗಿಸೋಕೆ 5 ವರ್ಷ ತಗೋತೀಯ, ಸದ್ಯಕ್ಕೆ ಪ್ರಾಜೆಕ್ಟ್ ಮುಗ್ದಿದೆ, ನೆಕ್ಸ್ಟ್ ಪ್ರಾಜೆಕ್ಟ್ಗೂ ಮುಂಚೆ ಈ ಆಟ ಮುಗಿಸೋಣ ಎನ್ನುತ್ತಿದ್ದವನ ಮಾತಿಗೆ ನಗುತ್ತಾ ಬಾಗ್ಲಾಕಿದವಳು, ಚೆನ್ನಾಗಿ ಆಟ ಆಡು, ಗುಡ್ ನೈಟ್ ಎಂದು ದೀಪ ಹರಿಸಿದ್ಲು. ಆತ ಪೆಚ್ಚು ಮಾರೆಯಲ್ಲಿ ಅವಳನ್ನೇ ಬಿಗಿದಪ್ಪಿ ಮಲಗಲು, ಆಟ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡೋಣ ಕೇಳಿದ್ಲು. ಅವಳ ಪ್ರಶ್ನೆಗೆ ಕಣ್ಣರಳಿಸಿ, ಇದಕ್ಕೆ ಇವಾಗಿಂತ ಒಳ್ಳೆ ಟೈಮಿಂಗ್ಸ್ ಬೇಕಾ CEO ಎಂದವ ತಡ ಮಾಡದೆ ಅವನ ತುಂಟಾಟ ಶುರು ಮಾಡಿದ. ಅವಳ ಕೆನ್ನೆಯಿಂದ ಮುತ್ತಿನ ಮಳೆ ಸುರಿಸುತ್ತಾ ತನ್ನವಳನ್ನು ಸಂಪೂರ್ಣವಾಗಿ ಕಾಯ ವಾಚ ಮನಸ ತನ್ನವಳಾಗಿ ಮಾಡಿಕೊಳ್ಳುವ ಆಟಕ್ಕೆ ಇಳಿದುಬಿಟ್ಟ.
I love you CEO ಎಂದವನ ನೋಡಿ I love you too CBI ಎಂದವಳು, ನಮಗೆ ಮಗುವಾದರೆ ನೀನು ನನ್ನ ಬಿಟ್ಟು ನಿನ್ನ ಮಗು ಜೊತೆಗೆ ಇರ್ತೀಯ ಅಲ್ವಾ? ನನ್ನ ಮೇಲಿನ ಪ್ರೀತಿ ಕಡಿಮೆ ಮಾಡ್ಕೋತೀಯ ಅಲ್ವಾ? ಕೂಸುಟ್ಟುವ ಮುನ್ನವೇ ಭಯ CEOಗೆ. ಅಯ್ಯೋ ಮಾಡ್ರನ್ ಮೊನಾಲಿಸಾ, ಈ CEO ಇಲ್ಲದೆ CBI ಇಲ್ಲ, ಯಾಕೆ ಗೊತ್ತಿಲ್ವಾ ನಿಮಗೆ? ನೀವೆಲ್ಲೋ ನಾನಲ್ಲೇ ಎಂದವನ ಮಾತಿಗೆ ನಕ್ಕಳು. ಆಕೆ ಮತ್ತೇನೋ ಪ್ರಶ್ನಿಸಲು ಅವಕಾಶ ನೀಡದಂತೆ ಮುದ್ದಿಸಿದ. ಅವನ ಮುದ್ದಾಟಕ್ಕೆ ಸಾಕ್ಷಿ ಮನಸ್ಫೂರ್ತಿಯಾಗಿ ಸ್ಪಂದಿಸ್ತಿದ್ಲು. ಪಾಪ 2 ವರ್ಷದಿಂದ ಕಾದವನಿಗೆ ಕಡೆಗೂ ಪೇಮೆಂಟ್ ಮಾಡಿದ್ಲು ಹುಡುಗಿ, ಅವನಿಷ್ಟದ ರೀತಿಯಲ್ಲಿ. ಅಡ್ವಾನ್ಸ್ ಪೇಮೆಂಟ್ ಕೂಡ ಮುಗಿಸ್ಕೊಂಡಿದ್ನೇನೋ ಗೊತ್ತಿಲ್ಲ. ದಿನಗಳು ಉರುಳುತ್ತಾ ವಾರಗಳಾಗಿ, ವಾರಗಳು ತಿಂಗಳುಗಳಾಗಿತ್ತು. ಸಾಕ್ಷಿಗೆ ತಾಯಿ ಭಾಗ್ಯ ಲಭಿಸಿತ್ತು. ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ಸತ್ತ ತನ್ನ ತಂಗಿಯನ್ನ ಮಗುವಿನಲ್ಲಿ ನೋಡ್ತಾನೆ ಶೌರ್ಯ. ಮಗುವನ್ನ ಕೈಗೆತ್ತಿಕೊಂಡಾಗ ಅವನಿಗೆ ತನ್ನ ತಂಗಿಯೇ ಕಣ್ಣ ಮುಂದೆ ಬಂದಿದ್ಲು. ಮಡದಿಯ ಹಣೆಗೆ ಚುಂಬಿಸಿ thanks CEO ಎಂದ. ಮಗುವಿನ ಜೊತೆ ದಿನಗಳು ಸದ್ದಿಲ್ಲದೆ ಸಾಗ್ತಿತ್ತು. ತಮ್ಮ ಮಗುವಿಗೆ ಅವಳ ಆಸೆಯಂತೆ ನಿಶ್ವಿತಾ ಎಂದು ನಾಮಕರಣವಾಯಿತು. ಮಗುವು ಅಮ್ಮನ ಎದೆ ಹಾಲು ಕುಡಿಯುತ್ತಾ ಅಂಬೆಗಾಲಿಡುವುದಕ್ಕೆ ಶುರು ಮಾಡಿತ್ತು. ಮಗುವನ್ನ ಹಾಗೆ ಮಡದಿಯನ್ನ ಅತಿ ನಾಜೂಕಾಗಿ ನೋಡ್ಕೊಳ್ತಿದ್ದ ಶೌರ್ಯ. ಆಕೆಗೆ ಅಪ್ಪ ಅಮ್ಮ ಬಂಧು ಬಳಗವಿಲ್ಲ, ಈತನಿಗೂ ಯಾರೂ ಇರದ ಕಾರಣ ಕೆಲಸಕ್ಕೆ ರಜೆ ಹಾಕಿ ಆರೈಕೆ ಮಾಡಿದ್ದ. ಮಗುವು ಅಂಬೆಗಾಲಿನಿಂದ ಈಗ ಪುಟ್ಟ ಪುಟ್ಟ ಹೆಜ್ಜೆ ಇಡೋಕೆ ಶುರು ಮಾಡಿತ್ತು. ತೊದಲು ಮಾತುಗಳನ್ನು ಆಡೋಕೆ ಶುರು ಮಾಡಿತ್ತು. ಅದರ ತೊದಲು ನುಡಿ ಕೇಳ್ತಾ ದಿನಗಳಿಗೆ ಮತ್ತಷ್ಟು ಶಕ್ತಿ ಸೇರಿ ಸದ್ದಿಲ್ಲದೆ ಸಾಗಿತ್ತು. ನಿಶ್ವಿತಾ ಅಪ್ಪನ ಮಗಳು. ಅಮ್ಮನ ರೋಬೋಗಳನ್ನು ಅಪ್ಪನ ಜೊತೆ ಟೀಕೆ ಮಾಡಿಕೊಂಡು my dad is my super hero ಎನ್ನುವ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ದಾಳೆ. ಸ್ಕೂಲ್ನಲ್ಲಿ ಫಸ್ಟ್. ಅಪ್ಪನ ಹಾಗೆ ತುಂಬ ತುಂಟಿ, ಅಮ್ಮನ ಹಾಗೆ ತುಂಬ ಮುದ್ದು. ಸದ್ಯಕ್ಕೆ LKG. ಆದರೆ ಸಿಕ್ಕಾಪಟ್ಟೆ ತರಲೆ ಸುಬ್ಬಿ. ಟಿವಿಯಲ್ಲಿ ಅಮ್ಮನ ಬಗ್ಗೆ ಅವಳ ರೋಬೋ ಹೋಟೆಲ್ ಮತ್ತು ಕಾರುಗಳ ಬಗ್ಗೆ ಹೊಗಳ್ತಿರುವ ಕಾರ್ಯಕ್ರಮ ಬರ್ತಿರಲು ಪುಟಾಣಿ ಪ್ರಿನ್ಸಸ್ ಅಮ್ಮನನ್ನ ಕಾಲೆಳೆಯೋ ಕೆಲಸ ಮಾಡ್ತಿದ್ಲು. How funny, robo hotel ಅಲ್ಲಿ ಬರ್ಗರ್ ಬದಲು ಚಾರ್ಜರ್ ಕೊರಲ್ಲ ತಾನೇ ಮಮ್ಮಿ? ಪುಟಾಣಿ ಪ್ರಶ್ನಿಸಲು ತಿಂಡಿ ಮಾಡೋಕೆ ಕೂತಿದ್ದ ಸಾಕ್ಷಿ ಮುಖದಲ್ಲಿ ಸಿಟ್ಟು ಸಿಟ್ಟು. ಮಗಳಿಗೆ ತಕ್ಕ ಅಪ್ಪನ ಆಗಮನವೂ ಆಗಿತ್ತು ಆಗ. ನಿಶು, ಅಲ್ಲಿ ಚಾರ್ಜರ್ ಸಿಗಲ್ಲ ಕಣೋ, ಚಿಪ್ ಚಿಪ್ ಸಿಗುತ್ತೆ ಚಿಪ್ಪು ಎಂದಾಗಂತೂ ಸಾಕ್ಷಿ ಮುಖ ಕುಂಬಳಕಾಯಿಗಿಂತ ದೊಡ್ಡದಾಗಿತ್ತು. ಮಗಳ ಪರ ಬ್ಯಾಟಿಂಗ್ ಮಾಡುವುದು ಶೌರ್ಯನಿಗೆ ಕಾಯಂ ಕೆಲಸ. ಬಾಸ್, ಮೇಡಮ್ ಪಾಪ ಬಾಸ್ ಕರಿಯ ಹೇಳಿದಾಗ ಪಾಪ ಮೇಡಮ್ ಅಲ್ಲ, ಮೇಡಮ್ ಗಂಡ CBI ಮತ್ತು ಚೋಟ CEO ಎಂದ ಶೌರ್ಯ. ಹಾಗೆ ಬರುವ ಮಾಧುರಿ, ಮ್ಯಾಮ್ ಇವ್ರಿಗೇನು ಗೊತ್ತು ನಮ್ಮ ರೋಬೋ ತಾಕತ್ತು, ಬಿಡಿ ಮ್ಯಾಮ್ ಎನ್ನಲು, ಚಾರ್ಜ್ ಖಾಲಿ ಆದರೆ ನಿಮ್ಮ ರೋಬೋಗೆ ತಾಕತ್ತೇ ಇರಲ್ಲ ಎಂದು ಮತ್ತೆ ರೇಗಿಸಿದಳು ನಿಶ್ವಿತಾ. ಹಾಗೆ ಅಪ್ಪನ ಜೊತೆ ಕಿಲಕಿಲ ನಗುವಾಗ, ಮಿಸ್ಟರ್ CBI ಸಾಕು, ಮೊನ್ನೆ ಟೆಸ್ಟಲ್ಲಿ ಜಸ್ಟ್ ಪಾಸ್ ಕೂಡ ಆಗಿಲ್ಲ ಅವಳು, ಅದನ್ನು ಕೇಳಿ ಎಂದು ಸಾಕ್ಷಿ ಚಾಡಿ ಹೇಳಲು, ಟೆಸ್ಟ್ ಅಷ್ಟೇ ಅಲ್ವಾ ಪಪ್ಪ, ಎಕ್ಸಾಮ್ ಅಲ್ಲ ಅಂತ ಹೇಳಿ ಪಪ್ಪ ಎಂದಳು ಮಗಳು. ಇವಳಂಥ ಮಕ್ಕಳು Chhota Bheem, Little Krishna, Panda, Disney Chintu channel ನೋಡಬೇಕು. ಆದರೆ ಇವಳು CID old episodes download ಮಾಡ್ಕೊಂಡು ನೋಡ್ತಾಳೆ. ಈ ವಯಸ್ಸಿಗೆ ಇದೆಲ್ಲ ಬೇಕಾ? ಸಾಕ್ಷಿ ಚಾಡಿ ಹೇಳಲು, ನನಗೆ ಮಿನಿ CEO ಆಗೋಕ್ಕಿಷ್ಟ ಇಲ್ಲ ಪಪ್ಪ, I want to become CBI ಎಂದಳು ನಿಶು. ಚೂರು ಭಯ ಭಕ್ತಿ ಇಲ್ಲ ಇವಳಿಗೆ. ಸಾಕ್ಷಿ ಬೈಯುವಾಗ, ಅದೆಲ್ಲ ಇದ್ದರೆ CBI ಆಗೋಕ್ಕಾಗಲ್ಲ ಅಂತ ಹೇಳಿ ಪಪ್ಪ ಎಂದು ಮುದ್ದಾಗಿ ಹೇಳಿದಳು ನಿಶ್ವಿತಾ. ಬೆಳಗಾದ್ರೆ ಸ್ಕೂಲ್ಗೆ ಹೋಗೋಕೆ ಸಂಕಟ ಇವಳಿಗೆ, ರಾತ್ರಿ ಆದರೆ CID ಬೇಕು ಇವಳಿಗೆ. ಸಾಕ್ಷಿ ಚಾಡಿ ಈ ಕಡೆ ಆದರೆ ಆ ಕಡೆ ನಿಶು ಪುಟಾಣಿ ಸಬೂಬು ಕೇಳಿ ಕೇಳಿ, ಓ ಪ್ಲೀಸ್ CEO, ಪಾಪು ಅವಳಿನ್ನ, ಈಗಲೇ ಇಷ್ಟು ಕಟ್ಟುನಿಟ್ಟೆಲ್ಲ ಬೇಕಾ? ನನ್ನ ಸ್ವೀಟ್ ಪ್ರಿನ್ಸಸ್ ಆರಾಮಾಗಿರಲಿ, ಮಗಳ ಪರವೇ ಮಾತಾಡಿದ ಶೌರ್ಯ. My lovely ಪಪ್ಪ ಎಂದು ಟೇಬಲಿಂದ ಓಡಿತ್ತು ನಿಶು ಬೇಬಿ. ಹಾಗೆ ಸ್ವಲ್ಪ ದೂರ ಹೋಗಿ ಮತ್ತೆ ಅಮ್ಮನ ಮುಖ ನೋಡಿ ಸಪ್ಪಗಾಗಿದ್ದು ಕಂಡು ಶೌರ್ಯ ಕಣ್ಸನ್ನೆ ಮಾಡಿ ಕ್ಷಮೆ ಕೇಳು ಎನ್ನಲು ಮತ್ತೆ ವಾಪಸ್ಸಾಗಿ, ಎಕ್ಸಾಮ್ ಚೆನ್ನಾಗಿ ಮಾಡ್ತೀನಿ ಮಮ್ಮಿ, ಮತ್ತು robot car super mummy, I loved it, my mom is my all time favourite heroine ಎಂದು ಐಸಿಟ್ಟು ಪಪ್ಪಿ ಕೊಟ್ಟು ಸಾಕ್ಷಿ ನಕ್ಕಾಗ ಓಡಿದ್ಲು. ಹಾಗೆ ದೂರದಲ್ಲಿ ಶೌರ್ಯನಿಗೆ ಕಣ್ಣೊಡೆದು ಬೆಣ್ಣೆ ಹಚ್ಚಲು ಸನ್ನೆ ಮಾಡಿ ಕೋಣೆ ಕಡೆಗೆ ಓಡಿತು ಪಾಪು. ಸಮಯ ರಾತ್ರಿ 11. ರೂಮಿಗೆ ಬಂದಾಗ ಟೀಪಾಯಿಯ ಮುಂದೆ ಕೂತಿದ್ಲು ಸಾಕ್ಷಿ. ಆಕೆಗೆ ಕೆಲಸದ ಸ್ಟ್ರೆಸ್ ಇದ್ದದ್ದು ಮುಖದಲ್ಲೇ ಕಾಣಿಸ್ತಿತ್ತು. CEO ಅಂದರೆ ಸ್ವಲ್ಪ ಹೆಚ್ಚು ಒತ್ತಡ ಸಹಜ. ಅದರಲ್ಲೂ ಮಗಳನ್ನ ನೋಡ್ಕೊಳ್ಳೋಕೆ ಒಬ್ಬ ಕೆಲಸದಾಕೆಯನ್ನು ಸಹ ನೇಮಿಸದೆ ತಾನೇ ನೋಡ್ಕೊಳ್ತಿರುವ ಆಲ್ ರೌಂಡರ್ ನಮ್ಮ CEO ಅಂದ್ರೂ ತಪ್ಪಾಗಲ್ಲ. ಮಗಳ ಪರ ಬ್ಯಾಟಿಂಗ್ ಮಾಡಿ ಹೆಂಡತಿನ ಕ್ಯಾಚ್ ಹಾಕೊಳ್ಳೋ ಕಲೆ ನಮ್ಮ CBIಗೆ ಜಾಸ್ತಿನೇ ಇತ್ತು. ಮಿಸ್ CEO, ತಲೆ ನೋಯ್ತಿದ್ಯಾ ಕೇಳುತ್ತಾ ಹಣೆ ಮೇಲೆ ಬೆರಳಾಡಿಸುತ್ತಾ ಮಸಾಜ್ ಶುರು ಮಾಡಿದ್ದ. ಏನಿಲ್ಲ ಎಂದು ಕೈ ಕಿತ್ತೆಸೆದಳು. ಸಿಟ್ಟು ಇದ್ದೇ ಇರುತ್ತೆ ಅಲ್ವಾ? ಅಲ್ಲ, ನಮ್ಮ ಮಾಡ್ರನ್ ಮೊನಾಲಿಸಾಗೆ ಮೈಕೈ ನೋವೇನಾದರೂ ಕೇಳುತ್ತಾ ಕೈ ಒತ್ತುತ್ತಾ ನಡು ಒತ್ತಲು ಮಿಸ್ಟರ್ CBI, ಸುಮ್ಮನೆ ಹೋಗಿ ಮಗಳ ಜೊತೆ CID ನೋಡಿ ಎಂದು ಲ್ಯಾಪ್ಟಾಪ್ ತೆರೆದವಳ ಕೈಯಿಂದ ಲ್ಯಾಪ್ಟಾಪ್ ತೆಗೆದು ಪಕ್ಕಕ್ಕಿಟ್ಟು, ಮಾಡ್ರನ್ ಮೊನಾಲಿಸನ ನೋಡೋದು ಬಿಟ್ಟು ಚೈಲ್ಡ್ ಥರ CID ನೋಡೋಕ್ಕಾಗತ್ತಾ? ನಮಗೆ CID ಬೇಡ, ಈ CEO ಸಾಕು ಎಂದು ಶುರು ಮಾಡಿದ್ದ ಮಾತಲ್ಲೇ ಬೆಣ್ಣೆ ಸವರಲು ಸಾಕು ಸಾಕು ಎನ್ನುವಂತೆ ಅವನನ್ನು ದೂರ ತಳ್ಳಿ ಮಲಗಲು ಹೋದವಳ ಕೈ ಹಿಡಿದು, ಮಿಸ್ CEO ಇನ್ನೂ ಸಿಟ್ಟಾ ಕೇಳುತ್ತಾ ಕಿವಿ ಮೆದುವಿಗೆ ಮುತ್ತಿಟ್ಟಾಗ, ಇಲ್ಲಪ್ಪ ಆನಂದ, ಅಪ್ಪ ಮಗಳು ನಿನ್ನಂಥ ಮಗಳು ಇಲ್ಲ, ನೀನಂಥ ಅಪ್ಪ ಇಲ್ಲ ಅಂತ ಹಾಡಾಡ್ತಾ ಇರಿ, ನಾನಿಲ್ಲಿ ಗುಂಪಿಗೆ ಸೇರದ ಪದದ ರೀತಿ ನೋಡ್ತಾ ಇರ್ತೀನಿ ಎಂದಾಗ ನಕ್ಕವ, ಅದಕ್ಕೂ ಸೊಲ್ಯೂಷನ್ ಇದೆ ನನ್ನ ಹತ್ರ ಎಂದ. ಏನದು ಎಂದು ಕೇಳಿದವಳ ಕೆನ್ನೆಗೆ ಮುತ್ತಿಟ್ಟು, ನಿನ್ನ ಆಸೆ ಪ್ರಕಾರ ಹೆಣ್ಮಗು ಆಯಿತು, ನಿಶ್ವಿತಾ ಬಂದ್ಲು, ನಿಶ್ಚಯ್ ಬಂದರೆ ನಿಶ್ಚಯ ಬಂದರೆ ಎಲ್ಲ ಸಾಲ್ವ್ ಆಗಲ್ವ ಚಿನ್ನ? ಕೇಳುತ್ತಾ ತುಂಟ ನಗು ಬೀರಿ ತನ್ನ ಬಾಹುವಿನಲ್ಲಿ ಅವಳನ್ನು ಹೊತ್ತಾಗ, no CBI, no mister super smart, ಒಬ್ಳನ್ನೇ ಸುಧಾರಿಸೋದು ಕಷ್ಟ, ನೋ ಬಿಡು, ಈಗೆದೆಲ್ಲ ಬೇಡ ಎಂದವಳ ಮಾತಿಗೆ, ಇನ್ನೇನು ನಮ್ಮ ಮಗಳು ಮದುವೆ ಆಗುವಾಗ ಅವಳ ತಮ್ಮನ ಕೊಡೋದಾ? ಅದೆಲ್ಲ ಆಗೋದಿಲ್ಲ. ಈಗ ಅವಳು ನನ್ನ ಪರ ಬ್ಯಾಟಿಂಗ್ ಮಾಡ್ತಾಳೆ, ಅವನು ಬಂದರೆ ನಿನ್ನ ಪರ ಬ್ಯಾಟಿಂಗ್ ಮಾಡ್ತಾನೆ, ಅವರಿಬ್ಬರು ಬ್ಯಾಟಿಂಗ್ ಮಾಡುವಾಗ ನಾವಿಬ್ಬರು ಡ್ಯೂಯೆಟ್ ಆಡ್ಬೋದು ಎಂದು ಮಂಚದ ಮೇಲೆ ಉರುಳಿಸಿ ತಾನು ಮೇಲೆ ಬಿದ್ದಿದ್ದ. ಆಮೇಲೆ ಮತ್ತೆ ಹೆಣ್ಪಾಪು ಆದರೆ? ಕೇಳಿದವಳ ಮಾತಿಗೆ ಮತ್ತೆ ಟ್ರೈ ಮಾಡೋಣ ಎಂದ. CBI Shankar, ಸಿಟ್ಟು ಬರ್ಸ್ಬೇಡ, ಎದ್ದೇಳು ಎಂದವಳ ಮಾತಿಗೆ ಸಿಟ್ಟು ಬಂತ CEO, ಎಲ್ಲ ಚೆಕ್ ಮಾಡಿ ಹೇಳ್ತೀನಿ, ಆ ಸಿಟ್ಟಲ್ಲೂ ಇರಬಹುದು ಅವಳು ಎಂದವ ಅವಳನ್ನು ಮುದ್ದಿಸೋಕೆ ಶುರು ಮಾಡಿದ್ದ. ಅಷ್ಟರಲ್ಲಿ ಯಾರೋ ಬಾಗಿಲು ಬಡ್ದಂಗಾಗಿತ್ತು. ಥೂ, ನನ್ನ ಮಿನಿ CEOಗೆ ತಮ್ಮನ್ ತರೋ ಕೆಲ್ಸಕ್ಕೆ ಯಾರಪ್ಪ ಕಲ್ಲಾಕ್ತಿರೋದು ಬೈಕೊಂಡು ಬಾಗಿಲು ತೆರೆಯುತ್ತಾ ನೋಡಿದ್ದ ತನ್ನ ನಿಶು ಪುಟಾಣಿ ಮಗಳನ್ನ ನೋಡಿ, ಓ ನಿಶು ಏನಾಯ್ತೋ ಎಂದು ಕೇಳಿದಾಗ, ಇವತ್ತಿಲ್ಲ ಪಾಚೋತೀನಿ ಪಪ್ಪ ಎಂದಳು. ಬಾ ಮಗಳೇ ಎಂದು ಹೆಗಲ ಮೇಲೆ ಕೂರಿಸ್ಕೊಂಡು ಬಂದು ತಮ್ಮಿಬ್ಬರ ಮಧ್ಯೆ ಮಲಗಿಸಿದ. ಅವನ ಹಾಸಿಗೆ ನೀರಾಕಿಸಿದ ಮಗಳನ್ನ ನೋಡಿ ಸಾಕ್ಷಿ ನಗುವಾಗ, ನಗೋ ಅವಶ್ಯಕತೆ ಏನಿದೆಯೋ ಎಂದ. ನಿಶ್ಚಯ ಆಗಿರುತ್ತೆ ಭೂಮಿಗೆ ಬರೋ ಮುಂಚೆನೆ ಎಂದಳು. ಸುಮ್ಮನೆ ಸಿಟ್ಟು ಬರಿಸ್ಬೇಡ CEO ಎಂದ. ಓ ಹೌದಾ, ಎಲ್ಲಿ ನೋಡೋಣ, ಆ ಸಿಟ್ಟಲ್ಲೂ ಇರ್ಬೋದಾ ಒಲವು? ಅವನನ್ನು ರೇಗಿಸಿದಾಗ ನಕ್ಕನು. ಹಾಗೆ ಇಬ್ಬರು ಮಗಳನ್ನ ತಟ್ಟುತ್ತಾ ಮಲಗಿದ್ರು. ದಿನ ಅಪ್ಪನ ಜೊತೆ ಅಮ್ಮನನ್ನು ರೇಗಿಸಿಲ್ಲ ಅಂದರೆ ತಿಂದ ಚಾಕ್ಲೇಟ್ ಅರ್ಗಲ್ಲ ಅವಳಿಗೆ. ಅವಳ ಮೇಲೆ ಚಾಡಿ ಹೇಳಿ ಗಂಡನ ಜೊತೆ ಒಮ್ಮೆ ಆದರೂ ಮುನಿಸ್ಕೊಂಡಿಲ್ಲ ಅಂದರೆ ತಿಂದ ಬರ್ಗರ್ ಪಿಜ್ಜಾ ಸಾಕಾಗಲ್ಲ CEOಗೆ. ಒಮ್ಮೆ ಆದರೂ ಮಗಳ ಪರ ಮಾತಾಡಿ ಹೆಂಡತಿ ಕಡೆಯಿಂದ ಸಹಸ್ರನಾಮ ಕೇಳಿಲ್ಲ ಅಂದರೆ ಮೂಡೇ ಇರಲ್ಲ CBI Shankar ಅವರಿಗೆ. ಮಗಳ ಮುಂದೆ ಹೆಂಡತಿನ ಕಾಡಿಸೋದು, ಮಗಳೋದ ಮೇಲೆ ಮುಚ್ಚೋದು ಹೇಳ್ಕೊಡಬೇಕಿಲ್ಲ ನಮ್ಮ ಹುಡುಗನಿಗೆ. ಒಲವಿಗೆ ಎಂತಹ ಸಿಟ್ಟನ್ನಾದರೂ ಕೊಲ್ಲುವ ಶಕ್ತಿ ಇರುತ್ತೆ. ಅದಕ್ಕೆ ಕೊಲ್ಲೋಕೆ ಬಂದವ ರಕ್ಷಿಸೋಕೆ ನಿಂತ. ತನ್ನ ತಂಗಿಯನ್ನ ಕಳ್ಕೊಂಡವ ಸಾಕ್ಷಿನ ಪ್ರತಿ ಬಾರಿ ಕೊಲ್ಲುವ ಪ್ರಯತ್ನ ಮಾಡ್ತಾನೆ. ಆದರೆ ಅವನು ಸಿಟ್ಟಲ್ಲಿದ್ದ ಒಲವಿನಿಂದ ಸಾಕ್ಷಿ ಪ್ರತಿ ಬಾರಿ ಬಚಾವಾಗ್ತಾಳೆ. ಒಂದು ವೇಳೆ ಆ ಒಲವಿಲ್ಲದೆ ಹೋಗಿದ್ರೆ ಅಮಾಯಕಿ ಸಾಕ್ಷಿ ಸತ್ತೇ ಹೋಗ್ತಿದ್ಲು, ಸತ್ಯ ಮಣ್ಣಾಗ್ತಿತ್ತು. ಈಗೀಗ ಅವ್ರಿಗಿದ್ದ ಸಂಶಯ ಸಿಟ್ಟಲ್ಲೂ ಇರಬಹುದಾ ಒಲವು ಬಗೆಹರಿದು ಆ ಒಲವಿನಿಂದ ನೀವೆಲ್ಲೋ ನಾನಲ್ಲೇ ಎನ್ನುವ ಮಟ್ಟಕ್ಕೆ ಒಲವಿನ ಸಾಗರದಲ್ಲಿ ಮುಳುಗಿ ಈಜುತ್ತಿದ್ದಾರೆಂದರೆ ತಪ್ಪಿಲ್ಲ. ನಾನು ಬರೆದ ಪುಟ್ಟ ಧಾರಾವಾಹಿ ಇದು ಮನಸ್ಸಿಗೆ ತುಂಬ ಖುಷಿ ಕೊಟ್ಟಿತ್ತು. ನಾನು ಮೊದಲು CBI CEO ಜೋಡಿ ಮಾಡಿದಾಗ ಹೀರೋ ಇಲ್ಲಿ ವಿಲ್ಲನ್ ಪಾತ್ರದಲ್ಲಿ ಬಂದಾಗ ಕತೆ ಎಕ್ಕುಟ್ಟೋಯ್ತು ಅಂತ ಎಲ್ಲೆಲ್ಲರೂ ಓದೋದು ನಿಲ್ಲಿಸ್ಬಿಡ್ತಾರೋ ಅಂದ್ಕೊಂಡೆ. ಆದರೆ ತಾವೆಲ್ಲ ತಾಳ್ಮೆ ತಂದ್ಕೊಂಡು ಮುಂದಕ್ಕೆ ಓದಿ ಪ್ರೋತ್ಸಾಹಿಸಿದರ. ಕಥೆಯನ್ನು ವಿಭಿನ್ನವಾಗಿ ಬರಿಬೇಕು ಅಂತ ಪ್ರಯತ್ನ ಪಟ್ಟೆ. ಎಷ್ಟರ ಮಟ್ಟಿಗೆ ಯಶಸ್ವಿ ಆಗಿದೆಯೋ ನೀವೇ ಹೇಳಬೇಕು. ನಿಮಗೆ ಕತೆ ಬಗ್ಗೆ ಏನು ಅನ್ನಿಸ್ತು ಅಂತ ಒಂದೆರಡು ಲೈನ್ ಕಮೆಂಟ್ ಮಾಡಿದ್ರೆ ಇಷ್ಟು ದಿನ ಕತೆ ಬರೆದು ಕತೆ ಓದಿ ನಿಮ್ಮ ಮುಂದೆ ತಂದಿದ್ದು ನನಗೆ ಖುಷಿ ಕೊಡುತ್ತೆ. ಮತ್ತು ಈ ಕತೆ ಓದಿ ಬಾಯ್ ಹೇಳಬೇಡಿ ಆಯಿತಾ. ಇನ್ನಷ್ಟು ಕತೆಗಳು ಬರುತ್ತೆ, ಬರ್ತಾನೆ ಇರುತ್ತೆ. ಅದನ್ನು ಓದ್ತಾ ಇರಿ, ನನ್ನ ಧ್ವನಿಯಲ್ಲಿ ಕೇಳ್ತಾ ಇರಿ, ಮತ್ತೆ ಮತ್ತೆ ಸಿಗ್ತಾನೆ ಇರಿ. ಓಕೆ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.